100 ದಂಪತಿಗಳಲ್ಲಿ 15ಕ್ಕಿಂತ ಹೆಚ್ಚು ಇವಾಗ ಒಂದು ಸಂತಾನ ಪಡೆದಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ ಅಂತ.
ಹೌದು.
ಅದು ಇವಾಗ ಲೇಟೆಸ್ಟ್ ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ರೆ ಅದು 15 ಅಲ್ಲ, ಒಂದು 30%ವರೆಗೂ ಆಗೋಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್.
ಅದು ಏನಾಗುತ್ತೆ ಅಂದರೆ, ಇನ್ನೂ ವಯಸ್ಸಾಗ್ತಾರಂಗೆ ದಂಪತಿಗಳು ಮಕ್ಕಳು ಪಡಿಬೇಕು ಅಂತ ಆಸೆ ತುಂಬ ತೋರಿಸ್ತಾರೆ, ಟ್ರೈ ಮಾಡ್ತಾ ಇರ್ತಾರೆ, ಆಗಲ್ಲ. ಸೊ ಇವೆಲ್ಲ ಸುಮಾರು ಫ್ಯಾಕ್ಟರ್ಸು ಒಟ್ಟಿಗೆ ಸೇರ್ಕೊಳ್ಳುತ್ತೆ. ಈ 15 ಅಥವಾ ಈ 30% ದಂಪತಿಗಳಿಗೆ ಯಾರಿಗೆ ಮಕ್ಕಳಾಗಲ್ವೋ ಇನ್ಫರ್ಟಿಲಿಟಿ ಅಂತ ಡಯಾಗ್ನೈಸ್ ಮಾಡಿರ್ತಾರೆ. ಇನ್ಫರ್ಟಿಲಿಟಿ ಡಯಾಗ್ನೋಸಿಸ್ ಹೆಂಗೆ ಅಂದರೆ, ಒಂದು ವರ್ಷ ತುಂಬ ಟ್ರೈ ಮಾಡ್ತಾರೆ. ಟ್ರೈ ಮಾಡಿದ ಮೇಲೂ ಕೂಡ ಮಕ್ಕಳಾಗದೇ ಇದ್ರೆ ಅವರು ಒಂದು ಇನ್ಫರ್ಟೈಲ್ ಅಂತ ಒಂದು ಡೆಫಿನಿಷನ್ನು, ಅಂದರೆ ಇನ್ಫರ್ಟೈಲ್ ಅಂತ ಒಂದು ಡಯಾಗ್ನೋಸಿಸ್ ಪಡಿಬೋದು ಅವರು. ಸೊ ಅವಾಗ ಡಾಕ್ಟರ್ ಹತ್ರ ಹೋಗಿ ಚೆಕಪ್ಪು ಅದೆಲ್ಲ ಮಾಡಿಸ್ಕೊಬೋದು.
ಓಕೆ.
ಸೊ ಈ 15 ಅಥವಾ 30%ಅಲ್ಲಿ ಲೇಟೆಸ್ಟ್ ಸೈನ್ಸ್ ಏನು ಹೇಳುತ್ತೆ ಅಂದರೆ, 55% ಗಂಡಸರು, 50ಕ್ಕಿಂತ ಹೆಚ್ಚು ಗಂಡಸರದೇ ಸಮಸ್ಯೆ ಇರುತ್ತೆ. ನಮ್ಮ ಕ್ಲಿನಿಕಲ್ಲಿ ಸಾಧಾರಣವಾಗಿ ಎಲ್ಲ ಕ್ಲಿನಿಕ್ಗಳಲ್ಲಿ ನೋಡಬೇಕು, ಪಾಪ ಗಂಡಸರು ಧರ್ಮ ಪತ್ನಿಗಳನ್ನ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ. ಒಂದು ಸೋಷಿಯಲ್ ಸ್ಟಿಗ್ಮಾ ಅಂತ ಕರಿಬೋದು ನಮ್ಮ ದೇಶದಲ್ಲಿ. ಏನಾಗ್ತದೆ, ಮಕ್ಕಳಾಗದೇ ಇದ್ರೆ ಎಲ್ಲ ಹೆಂಗಸರ ಮೇಲೆ. ನನಗೆ ಸುಮಾರು ದಂಪತಿಗಳು ಬರ್ತಾರೆ, ಅವರು ಹೆಂಗಸರು ಕೆಲವು ಸಲ ನನಗೆ ಪ್ರೈವೇಟ್ ಕಾಲು ಮಾಡಿ ಹೇಳ್ತಾರೆ, ಈ ಸಮಸ್ಯೆ ಒಂದು ಹೇಳ್ಕೊಳ್ತಾರೆ, ಡಾಕ್ಟ್ರೇ ನನಗೆ ನಮ್ಮ ಮಾವ ಮತ್ತು ಇವರಿಂದ ಅತ್ತೆಯಿಂದ ತುಂಬ ನನಗೆ ತೊಂದರೆ ಆಗ್ತಾ ಇದೆ, ನಂದೇ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ, ನಾನು ನಮ್ಮ ಗಂಡನಲ್ಲೂ ಸಮಸ್ಯೆ ಇದೆ ಅಂತ ನಾನು ಇನ್ನೂ ಹೇಳಿಲ್ಲ ಅವ್ರಿಗೆ. ಸೊ ಅಥವಾ ನಾನು ಫಂಕ್ಷನ್ಗಳಿಗೆ ಹೋದರೆ ಎಲ್ಲರೂ ಬಂದು ನನಗೆ ಹೇಳ್ತಾರೆ, ನನಗೆ ಸಜೆಷನ್ಸ್ ಕೊಡ್ತಾರೆ, ಇದು ಯಾತಕ್ಕೆ ಹಿಂಗಿದೆ, ಇದು ಯಾಕೆ ಸ್ತ್ರೀಗಳ ಮೇಲೆ ಬರೀ ಅವ್ರದ್ದೇ ತಪ್ಪಿದು, ಸಂತಾನ ಆಗದೆ ಇದ್ರೆ ಅವ್ರದ್ದೇ ತಪ್ಪು ಅಂತ ಯಾತಕ್ಕೆ ಅಷ್ಟು ಇದು ಮಾಡ್ತಾರೆ ನಮ್ಮ ದೇಶದಲ್ಲಿ ಅಂತ. ಆದರೆ ನಾನು ಹೇಳ್ತೀನಿ, ನಮ್ಮ ಆಯುರ್ವೇದದಲ್ಲಿ ಮೊಟ್ಟ ಮೊದಲು ವಾಜಿಕರಣ ಅಧ್ಯಾಯ ಅನ್ನೋದು ಗಂಡಸರಿಗೆ ಶಾಸ್ತ್ರ ಡೆಡಿಕೇಟ್ ಆಗಿರೋದು. ನಮ್ಮ ಎಲ್ಲ ಸಾಕಷ್ಟು ಗ್ರಂಥಗಳಲ್ಲಿ, ಅಷ್ಟಾಂಗ ಹೃದಯ ಆಗಲಿ, ಬಸವರಾಜಿಯಂ, ಸುಮಾರು ಗ್ರಂಥಗಳಲ್ಲೆಲ್ಲ ಹೇಳಿದಾನೆ, ಮಕ್ಕಳಾಗದಿದ್ರೆ ಇಬ್ರು ಗಂಡ ಹೆಂಡತಿ ಇಬ್ರು ಸಮವಾಗಿ ಟ್ರೀಟ್ಮೆಂಟ್ ತಗೊಬೇಕು ಅಂತ.